ನಮಸ್ತೆ, welcome back to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ವ್ಯಾಲಿಡೇಷನ್ಸ್ನ ಯಾವ ರೀತಿ ಆ್ಯಡ್ ಮಾಡ್ಬೋದು Spring Boot ಅಲ್ಲಿ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಸರ್ವರ್ ಸೈಡ್ ವ್ಯಾಲಿಡೇಷನ್ಸ್ನ ಆ್ಯಡ್ ಮಾಡಿದ್ವಿ, ಓಕೆನಾ. ಅದರಲ್ಲಿ ನಾವು not null annotation ಅಂದ್ರೇನು, not empty annotation ಅಂದ್ರೇನು, not blank annotation ಅಂದ್ರೇನು, ಯಾವ ರೀತಿ Hibernate Validator ಡಿಪೆಂಡೆನ್ಸಿನ ಆ್ಯಡ್ ಮಾಡೋದು, ಅದೆಲ್ಲದನ್ನು ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದಿರ ಅಂತಂದರೆ ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಏನಕ್ಕೆ ಅಂತಂದರೆ ಈ ವಿಡಿಯೋ ಆ ಪ್ರೀವಿಯಸ್ ವಿಡಿಯೋ ಕಂಟಿನ್ಯೂಷನ್ ಆಗಿರುತ್ತೆ, ಓಕೆನಾ. ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಈ ವಿಡಿಯೋದಲ್ಲಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ, ಬೇರೆ ಬೇರೆ ಅನೋಟೇಷನ್ಸ್ನೆಲ್ಲ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಿಮಗೆ ಈ ಡಾಕ್ಯುಮೆಂಟೇಷನ್ ಎಲ್ಲಿ ಸಿಗುತ್ತೆ, ಈ Hibernate Validator ಡಾಕ್ಯುಮೆಂಟೇಷನ್ನು ತೋರಿಸ್ಕೊಡ್ತೀನಿ. ಫಸ್ಟು ಬ್ರೌಸರ್ ಓಪನ್ ಮಾಡಿ ಏನು ಸರ್ಚ್ ಮಾಡಿ ಅಂತಂದರೆ Hibernate Validator ಅಂತ ಸರ್ಚ್ ಮಾಡಿರಿ, ಓಕೆನಾ. ಫಸ್ಟ್ನೇ ಲಿಂಕ್ನೇ ಚೂಸ್ ಮಾಡಿರಿ, Hibernate dot org. ಇದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲೆಲ್ಲ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ, ಆ ಎಕ್ಸಾಂಪಲ್ಸ್ನ ನೋಡ್ಬೋದು. ಬಟ್ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಡಾಕ್ಯುಮೆಂಟೇಷನ್ ಓದೋದನ್ನು ಅರ್ಥ ಮಾಡ್ಕೊಳ್ರಿ. ಸೊ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಡಾಕ್ಯುಮೆಂಟೇಷನ್ ಅಂತ ಕ್ಲಿ ಒಂದು ಲಿಂಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿರಿ, ಓಕೆನಾ. ಅಲ್ಲಿ ಅವರು ವರ್ಷನ್ಸ್ ವೈಸು ಡಾಕ್ಯುಮೆಂಟ್ನ ಪ್ರಿಪೇರ್ ಮಾಡಿರ್ತಾರೆ. Nine point zero version latest version, but ಅದಿನ್ನೂ development ಸ್ಟೇಜಲ್ಲಿದೆ, ಓಕೆನಾ. ಸ್ಟೇಬಲ್ ವರ್ಷನ್ ಯಾವುದಿದೆಯಲ್ಲ ಏಯ್ಟ್ ಪಾಯಿಂಟ್ ಟು, ಅದನ್ನು ಚೂಸ್ ಮಾಡ್ಕೊಳ್ಳೋಣ. ಅದರಲ್ಲಿ ರೆಫರೆನ್ಸ್ ಇದೆ, ಗೆಟಿಂಗ್ ಸ್ಟಾರ್ಟೆಡ್ ಗೈಡ್ ಇದೆ, ಮೈಗ್ರೇಷನ್ ಗೈಡ್ ಇದೆ. ಸೊ ನಾವೇನು ಮಾಡೋಣ, ಗೆಟಿಂಗ್ ಸ್ಟಾರ್ಟೆಡ್ ಗೈಡ್ನ ಚೂಸ್ ಮಾಡೋಣ. ಅದರಲ್ಲಿ ಹೆಚ್ ಟಿ ಎಮ್ ಎಲ್ ಇದೆ, ಪಿ ಡಿ ಎಫ್ ಇದೆ. ಹೆಚ್ ಟಿ ಎಮ್ ಎಲ್ನ ಸೆಲೆಕ್ಟ್ ಮಾಡಿರಿ. ಸೊ ಇಲ್ಲೆಲ್ಲ ಕೊಟ್ಟಿದ್ದಾರೆ ಪ್ರಾಜೆಕ್ಟ್ ಯಾವ ರೀತಿ ಸೆಟಪ್ ಮಾಡಬೇಕು, ಡಿಪೆಂಡೆನ್ಸಿ ಯಾವ ರೀತಿ ಆ್ಯಡ್ ಮಾಡಬೇಕು, ಅದನ್ನೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ಯಾವುದಪ್ಪ ಅಂತಂದರೆ ಡಿಕ್ಲೇರಿಂಗ್ ಆ್ಯಂಡ್ ವ್ಯಾಲಿಡೇಟಿಂಗ್ ಮೆಥಡ್ಡು, ಅದೇ ರೀತಿ declaring and validating the bean constraints ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿರಿ. ಸೊ ಅಲ್ಲಿ ಫೀಲ್ಡ್ ಕನ್ಸ್ಟ್ರೆಂಟ್ಸ್ ಇದೆ, ಪ್ರಾಪರ್ಟಿ ಕನ್ಸ್ಟ್ರೆಂಟ್ ಇದೆ, ಕಂಟೈನರ್ ಎಲಿಮೆಂಟ್ ಕನ್ಸ್ಟ್ರೆಂಟ್ಸ್ ಇದೆ, ಕ್ಲಾಸ್ ಕನ್ಸ್ಟ್ರೆಂಟ್ಸ್ ಇದೆ, ಅದೆಲ್ಲ ಇದೆ. ಸೊ ಅಲ್ಲೆಲ್ಲ ನೋಡ್ಬೋದು, ಬೇರೆ ಬೇರೆ ಅನೋಟೇಷನ್ಸ್ ಎಲ್ಲ ಇದೆ, ನೀವು ಆ ಅನೋಟೇಷನ್ಸ್ನ ಯೂಸ್ ಮಾಡ್ಬೋದು, ಓಕೆನಾ. ಸೊ ಸ್ಕ್ರಾಲ್ ಮಾಡಿರಿ, ಓಕೆನಾ. ಎಕ್ಸಾಂಪಲ್ಸ್ ಎಲ್ಲ ಇರುತ್ತೆ, ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿರಿ ಇದರಲ್ಲಿ, ಓಕೆನಾ. ಅದೆಲ್ಲದಕ್ಕಿಂತ important validating the bean constraints, ಅದನ್ನು ಕೂಡ ಎಲ್ಲ ಇಲ್ಲಿ ಇರುತ್ತೆ. ನೀವು ಅದನ್ನು ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದನ್ನು ಕೂಡ ಎಲ್ಲ ಓದ್ಕೊಳ್ಳಿ ಒಂದು ಸ್ವಲ್ಪ. ಅದಾದಮೇಲೆ ಬಿಲ್ಟ್ ಇನ್ ಕನ್ಸ್ಟ್ರೆಂಟ್ಸ್ ಅಂತ ಒಂದು ಸೆಕ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಎಷ್ಟೊಂದು ಕನ್ಸ್ಟ್ರೆಂಟ್ಸ್ ಇರುತ್ತೆ, ಓಕೆನಾ. ಸ್ಕ್ರಾಲ್ ಮಾಡಿದ್ರೆ ಅಂತಂದರೆ ಇಲ್ಲಿ ನೋಡ್ಬೋದು ಡೆಸಿಮಲ್ ಮ್ಯಾಕ್ಸ್ ಇದೆ, ಓಕೆನಾ. ಅದೇ ರೀತಿ ಡೆಸಿಮಲ್ ಮಿನ್ ಇದೆ, ಓಕೆನಾ. ಡಿಜಿಟ್ಸ್ ಅಂತ ಇದೆ, ಇಮೇಲ್ ಇದೆ. ಇಮೇಲ್ ಏನು ಮಾಡುತ್ತೆ, checks whether a specified character sequence is valid email address, valid email address ಇದೇನೋ ಇಲ್ಲ ಅಂತ ಚೆಕ್ ಮಾಡುತ್ತೆ. ನಾವು ಇಮೇಲ್ ಅಡ್ರೆಸ್ ಏನಾದರೂ ಯೂಸ್ ಮಾಡ್ತಿದ್ವಿ ನಾವು ಅಪ್ಲಿಕೇಶನ್ ಒಳಗೆ ಅಂತಂದರೆ ಆ ಒಂದು ಅನೋಟೇಷನ್ ಆ್ಯಡ್ ಮಾಡ್ಬೋದು. Future checks whether the annotated date is in the future or not, date ವೈಸಲ್ಲಿ ಮಾಡಬೇಕಾದ್ರೆ ನಾವು ಇದನ್ನು ಫ್ಯೂಚರ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಫ್ಯೂಚರ್ ಆರ್ ಪ್ರೆಸೆಂಟು, ಮ್ಯಾಕ್ಸು, ಮಿನ್ನು, ಈ ರೀತಿ ಎಷ್ಟೊಂದು ಅನೋಟೇಷನ್ಸ್ ಇದೆ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ. ಆಲ್ವೇಸ್ ಡಾಕ್ಯುಮೆಂಟೇಷನ್ ಓದೋದನ್ನು ಅರ್ಥ ಮಾಡ್ಕೊಳ್ರಿ, ಓಕೆನಾ. ಅದು ವೆರಿ ಇಂಪಾರ್ಟೆಂಟ್ ಅದು. ಅದಾದಮೇಲೆ ನೀವೇನಾದರೂ ಇದನ್ನು ಸ್ಪ್ರಿಂಗ್ ಫ್ರೇಮ್ವರ್ಕ್ ಜೊತೆಗೆ ಇಂಟಿಗ್ರೇಟ್ ಮಾಡ್ತಿದ್ದೀರಾ ಅಂತಂದರೆ ಆ ಎಕ್ಸಾಂಪಲ್ಸ್ನ ಸರ್ಚ್ ಮಾಡಬೇಕು ಅಂತಂದರೆ ಜಸ್ಟ್ Thymeleaf form validation ಅಂತ ಸರ್ಚ್ ಮಾಡಿರಿ. Getting started validation form input ಅಂತ ಸ್ಪ್ರಿಂಗ್ ಫ್ರೇಮ್ವರ್ಕಿನೊಂದು ಗೈಡ್ ಬರುತ್ತೆ, ಅದನ್ನು ಓಪನ್ ಮಾಡಿರಿ. ಅಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಆ ಎಕ್ಸಾಂಪಲ್ ನೀವು ಸ್ಕ್ರಾಲ್ ಮಾಡಿದರೆ ನೋಡ್ಬೋದು, ಒಂದು ಪರ್ಸನ್ ಕ್ಲಾಸಿಗೆ ಅವರು ಅನೋಟೇಷನ್ಸ್ನ ಆ್ಯಡ್ ಮಾಡಿದ್ದಾರೆ. ಅದಾದಮೇಲೆ ವೆರಿ ಸಿಂಪಲ್ ಇರುತ್ತೆ ಈ ಎಕ್ಸಾಂಪಲ್ಸ್ನ, ನೀವು ಈಸಿಯಾಗಿ ನೀವೇ ಅರ್ಥ ಮಾಡ್ಕೋಬೋದು. ಒಂದು ಕಂಟ್ರೋಲರ್ ಬರ್ದಿದ್ದಾರೆ, ಕಂಟ್ರೋಲರಲ್ಲಿ ಅದನ್ನು ವ್ಯಾಲಿಡ್ ಮಾಡ್ತಾ ಇದ್ದಾರೆ, ಆ ಒಂದು ಯೂಸ್ ಮಾಡಿಕೊಂಡು ಬೈಂಡಿಂಗ್ ರಿಸಲ್ಟ್ನ ಅಕ್ಸೆಪ್ಟ್ ಮಾಡ್ತಿದ್ದಾರೆ. ಇಲ್ಲಿ ಆ ಬೈಂಡಿಂಗ್ ರಿಸಲ್ಟಲ್ಲಿ ಏನಾದರೂ ಎರರ್ಸ್ ಇದೆಯಾ ಅಂತ ಚೆಕ್ ಮಾಡ್ತಿದ್ದಾರೆ. ಅದೇ ರೀತಿ ಥೈಮ್ ಲೀಫ್ ಟೆಂಪ್ಲೇಟಲ್ಲಿ ಅವರು ಯಾವ ರೀತಿ ಎರರ್ಸ್ನ ಡಿಸ್ಪ್ಲೇ ಮಾಡ್ತಿದ್ದಾರೆ, ಹ್ಯಾಸ್ ಎರರ್ಸ್ ಯೂಸ್ ಮಾಡಿದ್ದಾರೆ, ಅದೇ ರೀತಿ ಎರರ್ಸ್ನ ಯೂಸ್ ಮಾಡಿದ್ದಾರೆ. ಇದನ್ನೆಲ್ಲ ನೀವು ಇಂಪ್ಲಿಮೆಂಟ್ ಮಾಡ್ಬೋದು. ಓಕೆ, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಯೂಸ್ ಮಾಡಿರಿ, ಯುಟಿಲೈಸ್ ಮಾಡ್ಕೊಳ್ರಿ, ರೀಡ್ ಮಾಡಿರಿ ಆನ್ಲೈನ್ ಗೈಡ್ಸ್ನೆಲ್ಲ. ಓಕೆನಾ? ಸೊ ನಾವೇನು ಮಾಡೋಣ, ಈಗ ವಾಪಸ್ಸು ಇಂಟೆಲಿಜೆ ಐಡಿಯಾಗೆ ಹೋಗೋಣ. ಇಲ್ಲಿ ನಾವೇನು ಮಾಡೋಣ ಅಂತಂದರೆ ಯೂಸರ್ ಆಬ್ಜೆಕ್ಟ್ ಓಪನ್ ಮಾಡಿ ಯೂಸರ್ ಆಬ್ಜೆಕ್ಟಲ್ಲಿ ಫುಲ್ ನೇಮಿಗೆ ಆ್ಯಡ್ ಮಾಡಿದ್ವಿ. ಈಗ ಇಮೇಲಿಗೆ ಒಂದು ಹೊಸ ವ್ಯಾಲಿಡೇಷನ್ ರೂಲ್ನ ಆ್ಯಡ್ ಮಾಡೋಣ. ಸೊ ಇಮೇಲ್ ಅಡ್ರೆಸ್ ಏನಿರಬೇಕು, first of all first of all ಅದು ಎಂಪ್ಟಿ ಇರಬಾರ್ದು. ಓಕೆನಾ? ಅದಕ್ಕೆ not blank ಅನೋಟೇಷನ್ನ ಆ್ಯಡ್ ಮಾಡೋಣ. ಓಕೆನಾ? ಇದನ್ನು ಆ್ಯಡ್ ಮಾಡಿ ಮೆಸೇಜ್ನ ಪ್ರೊವೈಡ್ ಮಾಡೋಣ. ಏನಂದರೆ ಪ್ಲೀಸ್ ಎಂಟರ್ ಇಮೇಲ್ ಅಡ್ರೆಸ್. ಓಕೆನಾ? ಸೊ ಅದಾದಮೇಲೆ ಯೂಸರು ವ್ಯಾಲಿಡ್ ಇಮೇಲ್ ಅಡ್ರೆಸ್ ಕೊಡಬೇಕು, ಅದಕ್ಕೋಸ್ಕರ ನಾವು ಇಮೇಲ್ ಅಂತ ಯೂಸ್ ಮಾಡ್ತೀವಿ. ಹೌದೇನಾ? ಓಕೆನಾ? ಇದಕ್ಕೆ ಮೆಸೇಜ್ ಏನು ಪ್ರೊವೈಡ್ ಮಾಡೋಣ, please enter valid email address. Okay, so ಈ ಇಮೇಲ್ ಮೇಲೆ ಹೋವರ್ ಮಾಡಿದ್ರೆ ಅಂದರೆ ನೋಡ್ಬೋದು ನಿಮಗೆ, the string has to be a well formed email address. Exact semantics what makes up a valid email address are left to Jakarta Bean Validation providers. ಅವರು ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಒಂದು ಇಮೇಲ್ ಅಡ್ರೆಸ್ ಪ್ರಾಪರಾಗಿ ಇರಬೇಕು ಅಂತಂದರೆ ಒಂದು ಇಮೇಲ್ ಅಡ್ರೆಸ್ ಪ್ರಾಪರ್ ಆಗಿರ್ಬೇಕಂದ್ರೆ ಏನಿರಬೇಕು, ಅಟ್ the rate symbol ಇರಬೇಕು. ಸೊ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವರು ಇಂಪ್ಲಿಮೆಂಟೇಷನ್ನ ಪ್ರೊವೈಡ್ ಮಾಡಿರ್ತಾರೆ. ಸೊ ನಾವು ಬೇಕಂದರೆ ನಮ್ಮ ಕಸ್ಟಮ್ ವ್ಯಾಲಿಡೇಷನ್ ಕೂಡ ಬರ್ಕೋಬೋದು, ಬಟ್ ನಾವೇನು ಮಾಡೋಣ, ಇನ್ಬಿಲ್ಟಲ್ಲಿರೋದನ್ನೇ ಯೂಸ್ ಮಾಡೋಣ. ಓಕೆನಾ? ಇವೆರಡನ್ನೂ ಆ್ಯಡ್ ಮಾಡಿದ್ವಿ. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ನಾವು ಯು ಐ ಅಲ್ಲಿ ಈ ವ್ಯಾಲಿಡೇಷನ್ ಎರರ್ ಮೆಸೇಜ್ನ ಡಿಸ್ಪ್ಲೇ ಮಾಡಬೇಕು. ಅದಕ್ಕೆ ವಾಪಸ್ಸು register dot H T M ಎಲಲ್ಲಿ ನಾವೇನು ಮಾಡೋಣ, ಸೇಮ್ ಆ ಸ್ಪ್ಯಾನ್ ಟ್ಯಾಗ್ನೇ ಕಾಪಿ ಮಾಡೋಣ. ಫುಲ್ ನೇಮಿಗೆ ಆ್ಯಡ್ ಮಾಡಿದ್ವಲ್ಲ ಅದನ್ನೇ ಕಾಪಿ ಮಾಡೋಣ, ಇಲ್ಲಿ ಪೇಸ್ಟ್ ಮಾಡೋಣ. ಏನಾದರೂ ಎರರ್ ಇತ್ತಾ, ಫುಲ್ ನೇಮ್ ಬದಲು ಇಮೇಲ್ ಫೀಲ್ಡ್ ಎಕ್ಸ್ಪ್ರೆಷನ್ನ ಯೂಸ್ ಮಾಡೋಣ. ಈಗ ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ನಾವೇನು ಮಾಡೋಣ, ವಾಪಸ್ ಬ್ರೌಸರಿಗೆ ಹೋಗೋಣ. ಬ್ರೌಸರಲ್ಲಿ ನಾನೇನು ಮಾಡ್ತೀನಿ, ಮತ್ತೆ ರೀಲೋಡ್ ಮಾಡ್ತೀನಿ. ಓಕೆನಾ? ರೀಲೋಡ್ ಮಾಡಿದ್ಮೇಲೆ ಈ ಸಲ ಏನು ಮಾಡೋಣ, ಫುಲ್ ನೇಮ್ನ ಎಂಟರ್ ಮಾಡೋಣ. ಓಕೆನಾ? ಫುಲ್ ನೇಮ್ನ ಎಂಟರ್ ಮಾಡೋಣ, ಇಮೇಲ್ ಅಡ್ರೆಸ್ನು ಎಂಟರ್ ಮಾಡೋಣ, ಬಟ್ ಇನ್ವ್ಯಾಲಿಡ್ ಇಮೇಲ್ ಅಡ್ರೆಸ್ನ ಪ್ರೊವೈಡ್ ಮಾಡ್ತೀನಿ. ಓಕೆನಾ? ಇದಾದಮೇಲೆ ನಾನೀಗ ಜಸ್ಟ್ ರಿಜಿಸ್ಟರ್ನ ಕ್ಲಿಕ್ ಮಾಡ್ತೀನಿ, ಏನಾಗುತ್ತೆ ನೋಡೋಣ. ರಿಜಿಸ್ಟರ್ ಕ್ಲಿಕ್ ಮಾಡಿದೆ. ಓಕೆನಾ? ಓಕೆ, ನಮಗೇನೋ ಎರರ್ ಬರ್ತಿದೆ. ಸೊ what ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಇಮೇಲ್ ಬದಲು ಟೈಪ್ ಅಂತ ಇಮೇಲ್ ಇದೆಯಲ್ಲ, ನಾನು ಇದನ್ನೇನು ಮಾಡ್ತೀನಿ, ಟೆಕ್ಸ್ಟ್ ಅಂತ ಪ್ರೊವೈಡ್ ಮಾಡ್ತೀನಿ. ಓಕೆನಾ? ಈಗ ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ಮತ್ತೆ ನಾನೇನು ಮಾಡ್ತೀನಿ, ರೀಲೋಡ್ ಮಾಡ್ತೀನಿ. ರೀಲೋಡ್ ಮಾಡಿ ಈ ಸಲ ಏನನ್ನು ಎಂಟರ್ ಮಾಡಲ್ಲ, ಯಾಕಂದರೆ ವ್ಯಾಲಿಡೇಷನ್ಸ್ ಇದೆ ಎಲ್ಲದಕ್ಕೂ. ಜಸ್ಟ್ ರಿಜಿಸ್ಟರ್ ಕ್ಲಿಕ್ ಮಾಡ್ತೀನಿ. ಓಕೆನಾ? ಕಂಟ್ರೋಲರಿಗೆ ಬಂತು. ಕಂಟ್ರೋಲರಲ್ಲಿ ನಾವೇನು ಮಾಡ್ತೀವಿ, ಇಲ್ಲಿ ವ್ಯಾಲಿಡ್ನ ಯೂಸ್ ಮಾಡಿಕೊಂಡು ವ್ಯಾಲಿಡೇಟ್ ಮಾಡ್ತಾ ಇದೀವಿ ಬೀನ್ ಆಬ್ಜೆಕ್ಟ್ನ. ಯೂಸರ್ ಆಬ್ಜೆಕ್ಟಲ್ಲಿ ಫಸ್ಟ್ ಏನೇನಿದೆ ಚೆಕ್ ಮಾಡೋಣ. ಯೂಸರ್ ಆಬ್ಜೆಕ್ಟಲ್ಲಿ ಫುಲ್ ನೇಮ್ ಎಮ್ ಟಿ ಬರ್ತಾ ಇದೆ, ಇಮೇಲ್ ಅಡ್ರೆಸ್ ಕೂಡ ಎಮ್ ಟಿ ಬರ್ತಾ ಇದೆ. ಓಕೆನಾ? ರಿಸಲ್ಟ್ಸಲ್ಲಿ ಏನೇನು ಎರರ್ ಇದೆ ನೋಡೋಣ. ರಿಸಲ್ಟ್ಸಲ್ಲಿ ಕ್ಲಿಕ್ ಮಾಡಿದ್ರೆ ಸಿ ನಮಗೆ ಎರಡು ಎರರ್ ಇದೆ. ಓಕೆನಾ? ಸೂಪರ್. ಸೊ ಎಕ್ಸ್ಪಾಂಡ್ ಮಾಡಿದ್ರಿ ಅಂತಂದರೆ ನೋಡ್ಬೋದು, ಫಸ್ಟ್ ಎರರ್ ಏನು, please enter the email address. ಅದೇ ರೀತಿ please enter the full name. First ಅವೆರಡನ್ನು ಎಂಟರ್ ಮಾಡಿ ಅಂತ ಹೇಳ್ತಿದೆ. ಓಕೆ, ಸೊ ನಾವೇನು ಮಾಡೋಣ, ಈಗ ರೆಸ್ಯೂಮ್ ಮಾಡೋಣ. ರೆಸ್ಯೂಮ್ ಮಾಡಿದಾಗ ಏನು Validation ಬಂದಿದೆ, please enter the full name, please enter the email address. ನಾನೇನು ಮಾಡ್ತೀನಿ, ಫುಲ್ ನೇಮ್ನ ಎಂಟರ್ ಮಾಡ್ತೀನಿ. ಓಕೆನಾ? ಇಮೇಲ್ ಅಡ್ರೆಸ್ ಕೂಡ ನಾನೇನು ಮಾಡ್ತೀನಿ, ಸಮ್ ಕ್ಯಾರೆಕ್ಟರ್ಸ್ನ ಎಂಟರ್ ಮಾಡ್ತೀನಿ. ಸೊ ಈಗೇನು ಮಾಡೋಣ, ಸಬ್ಮಿಟ್ ಮಾಡೋಣ. ಸೊ ರಿಜಿಸ್ಟರ್ ಕ್ಲಿಕ್ ಮಾಡಿದಾಗ ವಾಪಸ್ ಕಂಟ್ರೋಲರಿಗೆ ಬಂದಿದೆ. ಓಕೆನಾ? ಇಲ್ಲೇನಾಗಿದೆ, ಯೂಸರ್ ಆಬ್ಜೆಕ್ಟ್ ಒಳಗಡೆಗೆ ಏನೇನಿದೆ ಈಗ, ಇಮೇಲ್ ಅಡ್ರೆಸ್ಸು ಇದೆ, ಫುಲ್ ನೇಮು ಇದೆ. ಬಟ್ ವ್ಯಾಲಿಡ್ ಇದೆಯೋ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ರಿಸಲ್ಟಲ್ಲಿ ಏನಿದೆ, ಓಕೆನಾ, ಸಮ್ ಎರರ್ ಇದೆ. ಓಕೆನಾ? ಒಂದು ಎರರ್ ಇದೆ. ಏನು ಎರರ್ ಇದೆ, ಎಕ್ಸ್ಪಾಂಡ್ ಮಾಡಿದ್ರಿ ಅಂತಂದರೆ error, please enter a valid email address. Email address ಕೊಟ್ಟಿದ್ಯಾ, ಬಟ್ ಅದು ವ್ಯಾಲಿಡ್ ಇಲ್ಲ ಅಂತ ಹೇಳ್ತಿದೆ. ಸೊ ವ್ಯಾಲಿಡ್ ಆಗೋ ತನಕನೂ ನಾವು ಆ ಎರರ್ ಮೆಸೇಜ್ನ ಡಿಸ್ಪ್ಲೇ ಮಾಡ್ತಿರ್ತೀವಿ. See, enter a valid email address. ಈಗ ಬೇರೆ email address validation error message ಬಂತು ನಮಗೆ. ಓಕೆನಾ? ಸೊ ನಾನೇನು ಮಾಡ್ತೀನಿ, ಆಟ್ the rate Gmail ಅಂತ ಕೊಡ್ತೀನಿ. ಓಕೆನಾ? ಡಾಟ್ ಕಾಮ್ ಕೊಡಲ್ಲ, ಬಟ್ ಏನಾಗುತ್ತೆ ನೋಡೋಣ. ಓಕೆನಾ? ರಿಜಿಸ್ಟರ್ ಕ್ಲಿಕ್ ಮಾಡ್ತೀನಿ. ಓಕೆನಾ? ಸೊ ಎರರ್ಸಲ್ಲಿ ಹೋದರೆ ಝೀರೋ ಎರರ್ಸ್ ಇದೆ. ಓಕೆನಾ? ಸೊ ಏನು ಮಾಡ್ತು, ಈ ಒಂದು ಆಟ್ the rate symbol ಬರೋ ತನಕನೂ ಕೊಡೋ ತನಕನೂ ಅದು ಚೆಕ್ ಮಾಡ್ತಾ ಇರುತ್ತೆ, ಅದು ವ್ಯಾಲಿಡ್ ಇಲ್ಲ ವ್ಯಾಲಿಡ್ ಇಲ್ಲ ಅಂತ ತೋರಿಸ್ತಾನೆ ಇರುತ್ತೆ. ಓಕೆನಾ? ಈಗ ಯಾವಾಗ ನಾವು ಆಟ್ the rate ಕೊಟ್ಟ ಮೇಲೆ ಸೊ ವ್ಯಾಲಿಡೇಷನಿಗೆ ಗೊತ್ತಾಗುತ್ತೆ, okay it is a valid email address. Of course it is not a valid email address. ಓಕೆನಾ? ನಾವು ಇನ್ನೂ ಕಸ್ಟಮೈಸ್ ಮಾಡ್ಬೋದು ಬೇಕಂದರೆ, but still this is fine. ಓಕೆನಾ? ಸೊ ನಾವೇನು ಮಾಡೋಣ, ಈಗ ರೆಸ್ಯೂಮ್ ಮಾಡೋಣ. ನಮಗೇನೋ ಎರರ್ ಬಂತು, ಏನಕ್ಕೆ ಅಂತಂದರೆ ಡೇಟ್ ಆಫ್ ಬರ್ತ್ ನಾವು ಪ್ರೊವೈಡ್ ಮಾಡಿಲ್ಲ. ಓಕೆನಾ? ಅದಕ್ಕೋಸ್ಕರ ನಮಗೆ ಎರರ್ ಬಂತು. That's fine, no problem. But ನಿಮಗೀಗ ಅರ್ಥ ಆಗಿದೆ ಅಂತ ಅನ್ಕೊತೀನಿ ಯಾವ ರೀತಿ ನಾವು ವ್ಯಾಲಿಡೇಷನ್ಸ್ನ ಆ್ಯಡ್ ಮಾಡ್ಬೋದು. ಇಮೇಲ್ ಅಡ್ರೆಸ್ಸಿಗೆ ನಾವು ಇಮೇಲ್ ವ್ಯಾಲಿಡೇಷನ್ನ ಯೂಸ್ ಮಾಡಿದ್ವಿ, ಅದೇ ರೀತಿ ಫುಲ್ ನೇಮಿಗೆ not blank annotation use ಮಾಡಿದ್ವಿ. ಅದೇ ರೀತಿ ಫೋನ್ ನಂಬರಿಗೆ ಟೆನ್ ಡಿಜಿಟ್ಸ್ ಇರಬೇಕು, ಮಿನಿಮಮ್ಮು ಅಷ್ಟು ಟೆನ್ನೇ ಇರಬೇಕು, ಮ್ಯಾಕ್ಸಿಮಮ್ಮು ಟೆನ್ನೇ ಇರಬೇಕು. ಅದನ್ನು ಯಾವ ರೀತಿ ಆ್ಯಡ್ ಮಾಡೋದು ಅಂತ ಚೆಕ್ ಮಾಡೋಣ. ಓಕೆನಾ? ಸೊ ಈಗೇನಾಗ್ತಿದೆ, ಯೂಸರು ಎಷ್ಟು ಬೇಕೋ ಅಷ್ಟು ಕೊಡ್ಬೋದು ಇಲ್ಲಿ. ಓಕೆನಾ? ಎಷ್ಟು ಬೇಕೋ ಅಷ್ಟು ಕೊಟ್ಟು ಎಂಟರ್ ಮಾಡೋಕೆ ಹೋದಾಗ ಅವನಿಗೆ ಡೇಟಾಬೇಸ್ ಕಡೆಯಿಂದ ಎರರ್ ಬರುತ್ತೆ. ಬಟ್ ನಾವು ವ್ಯಾಲಿಡೇಷನ್ನ ಕೂಡ ಆ್ಯಡ್ ಮಾಡಬೇಕು, ಹೌದಾ? ಸಪೋಸ್ ಈಗೇನಾಗುತ್ತೆ, ಇನ್ನೊಂದು ಫುಲ್ ನೇಮ್ನ ಎಂಟರ್ ಮಾಡ್ತೀನಿ, ಇಮೇಲ್ ಅಡ್ರೆಸ್ನ ಕೂಡ ಎಂಟರ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಓಕೆನಾ? ಪಾಸ್ವರ್ಡ್ ಬಿಡಿ. ಫೋನ್ ನಂಬರಲ್ಲಿ ನಾನೇನು ಮಾಡ್ತೀನಿ, one two three four five six seven eight nine ten eleven eleven digit ಕೊಟ್ಟಿದ್ದೀನಿ. ಓಕೆನಾ? ಈಗ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊತೀನಿ, ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ಸೊ ಇದು Validation ಪಾಸ್ ಆಗುತ್ತೆ, ನೋಡ್ಬೋದು ನೀವು, Validation ಪಾಸ್ ಆಗುತ್ತೆ. ಓಕೆನಾ? ಇಲ್ಲಿ ಸೇವ್ ಆಗುತ್ತೆ. ಬಟ್ ಸೇವ್ ಆಗೋದಾಗ ಬಂದಾಗ ಡೇಟಾಬೇಸ್ ಕಡೆಯಿಂದ ನಮಗೆ ಎರರ್ ಬರುತ್ತೆ. ಏನಕ್ಕೆ ಅಂತಂದರೆ ಡೇಟಾಬೇಸಲ್ಲಿ ನಾವು ಫೋನ್ ನಂಬರ್ ಕಾಲಮಿಗೆ ಟೆನ್ ಡಿಜಿಟ್ ಮಾತ್ರ ಕೊಟ್ಟಿದ್ವಿ, ಬಟ್ ನಾವು ಲೆವೆನ್ ಡಿಜಿಟ್ ಎಂಟರ್ ಮಾಡ್ತಿದ್ದೀವಿ. ಅದಕ್ಕೆ ಡೇಟಾಬೇಸ್ ಕಡೆಯಿಂದ ನಮಗೆ ಒಂದು ಎಕ್ಸೆಪ್ಷನ್ ರೇಸ್ ಆಗುತ್ತೆ. ಅದೇನು ಎಕ್ಸೆಪ್ಷನ್ ನೋಡೋಣ. ಸಿ ನೋಡ್ಬೋದು, phone at data too long for the column. ಓಕೆನಾ? ಇದು ಡೇಟಾಬೇಸ್ ಎರರ್ ಆಯಿತು. ನಮಗೆ ಡೇಟಾಬೇಸ್ ಎರರ್ ಬೇಡ, ಫಸ್ಟು Validation ಫ್ರಂಟ್ ಎಂಡಲ್ಲೇ ನಾವು, ಅಂದರೆ ಸರ್ವರ್ ಸೈಡಲ್ಲೇ Validation ಮಾಡೋಣ. ಡೇಟಾಬೇಸಲ್ಲಿ ಸೇವ್ ಮಾಡೋಕ್ಕಿಂತ ಮುಂಚೆನೇ ನಾವು ಫಸ್ಟು ಡೇಟಾನ ವ್ಯಾಲಿಡೇಟ್ ಮಾಡಬೇಕು. ಸೊ ಅದನ್ನು ಮಾಡ್ಲಿಕ್ಕೆ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ಎಗೈನ್ ಯೂಸರ್ ಆಬ್ಜೆಕ್ಟಲ್ಲಿ ನಾವು ಫೋನ್ ನಂಬರಿಗೆ, ಫೋನ್ ನಂಬರ್ ಎಲ್ಲಿದೆ, phone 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 number ಇದೆ, ಓಕೆನಾ. ಇಲ್ಲಿ ನಾವೇನು ಮಾಡೋಣ, ಮಿನ್, ಓಕೆನಾ, ಈ ಅನೋ ಈ ಒಂದು ಅನೋಟೇಷನ್ನ ಯೂಸ್ ಮಾಡೋಣ. ಇದನ್ನು ನೀವು ಯೂಸ್ ಮಾಡಿದ್ರಿ ಅಂತಂದರೆ ಇಲ್ಲಿ ನೋಡ್ಬೋದು, the annotated element must be a number whose value must be higher or equal to the specified minimum. Minimum ಅಷ್ಟು ಇರಲೇಬೇಕು ಅಂತ ಹೇಳ್ತಾರೆ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಟೆನ್ ಅಂತ ಸ್ಪೆಸಿಫೈ ಮಾಡ್ತೀನಿ, ಓಕೆನಾ. ಮಿನಿಮಮ್ ಟೆನ್ ಇರಬೇಕು. ಅದೇ ರೀತಿ ಮ್ಯಾಕ್ಸಿಮಮ್, ಓಕೆನಾ, ಮ್ಯಾಕ್ಸಿಮಮ್ ಕೂಡ ಟೆನ್ನೇ ಇರಬೇಕು ನನಗೆ, ಓಕೆ, ಟೆನ್ನೇ ಇರಬೇಕು. ಸೊ ಎರಡಕ್ಕೂ ನಾನು Validation ಮೆಸೇಜ್ನ ಪ್ರೊವೈಡ್ ಮಾಡ್ಬೋದು. ಮೆಸೇಜ್ ಅಂತಿದೆ, ಸೊ ಮೆಸೇಜಲ್ಲಿ ನಾವೇನು ಪ್ರೊವೈಡ್ ಮಾಡ್ತೀವಿ, ಎಂಟರ್ ವ್ಯಾಲಿಡ್ ಫೋನ್ ನಂಬರ್ ಅಥವಾ mobile number must be ten digit ten digit mobile number must be ten digit. Okay, so ಇದೇ ಮೆಸೇಜ್ನ ನಾವು ಇಲ್ಲೂ ಕೂಡ ಆ್ಯಡ್ ಮಾಡೋಣ. ಓಕೆ, ಇದನ್ನು ಕಾಪಿ ಮಾಡ್ತೀನಿ. ಓಕೆ, ಇಲ್ಲಿ ಆ್ಯಡ್ ಮಾಡ್ತೀನಿ, mobile number must be ten digit. Okay, ಇದನ್ನು ಸೇವ್ ಮಾಡೋಣ. ಈಗ ಮಾಮೂಲಿ register dot H T M L ಅಲ್ಲಿ ಫೋನ್ ನಂಬರ್ ಎಲ್ಲಿದೆಯಲ್ಲ ಆ ಫೋನ್ ನಂಬರಲ್ಲಿ ನಾವು ಸೇಮ್ Validation ಎರರ್ ಮೆಸೇಜ್ನ ಆ್ಯಡ್ ಮಾಡೋಣ. ಓಕೆನಾ, ಎರರ್ ಮೆಸೇಜ್ನ ಡಿಸ್ಪ್ಲೇ ಮಾಡಲಿಕ್ಕೆ ಎರರ್ಸ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ. ಇಲ್ಲೇನು ಮಾಡೋಣ, ಇಮೇಲ್ ಬದಲು ಫೋನ್ನ ಯೂಸ್ ಮಾಡೋಣ. ಸೇವ್ ಮಾಡ್ತೀನಿ. ಸೇವ್ ಮಾಡಾದಮೇಲೆ ವಾಪಸ್ಸು ವಾಪಸ್ ಏನು ಮಾಡೋಣ, ನಾನು ಒಂದು ಸಲ ಏನು ಮಾಡ್ತೀನಿ ಅಂತಂದರೆ ಸ್ಟಾಪ್ ಮಾಡಿಬಿಟ್ಟು ಇನ್ನೊಂದು ಸಲ ರೀಸ್ಟಾರ್ಟ್ ಮಾಡ್ತೀನಿ. ಓಕೆ ಫೈನ್. ಈಗೇನು ಮಾಡೋಣ, ಜಸ್ಟ್ ನಾನು ರೀಲೋಡ್ ಮಾಡ್ತೀನಿ. ಓಕೆ, ಈಗ ಏನು ಮಾಡೋಣ ಅಂತಂದರೆ ಜಸ್ಟ್ ಡೈರೆಕ್ಟಾಗಿ ರಿಜಿಸ್ಟರ್ನ ಕ್ಲಿಕ್ ಮಾಡೋಣ. ಓಕೆ, ರಿಜಿಸ್ಟರ್ ಕ್ಲಿಕ್ ಮಾಡಿದೆ, ಎಷ್ಟು ಎರರ್ ಮೆಸೇಜ್ ಇದೆ ನೋಡೋಣ. ಓಕೆ, ಎರರ್ ಮೆಸೇಜಲ್ಲಿ ನಮಗೆ ನಾಲ್ಕು ಎರರ್ ಮೆಸೇಜ್ ತೋರಿಸ್ತಿದೆ. ಏನೇನು ಎರರ್ ಮೆಸೇಜು? ಓಕೆನಾ, ಫಸ್ಟ್ನೇದು mobile number must be ten digit. ಓಕೆನಾ, ಸೆಕೆಂಡ್ನೇದು mobile number must be ten digit. ಓಕೆನಾ, ಮಿನಿಮಮ್ ಮತ್ತು ಮ್ಯಾಕ್ಸಿಮಮಿಗೆ ಪ್ರೊವೈಡ್ ಮಾಡಿದ್ವಿ. ಅದೇ ರೀತಿ ಫುಲ್ ನೇಮ್ ಇರಬೇಕು, ಅದೇ ರೀತಿ ಇಮೇಲ್ ಅಡ್ರೆಸ್ ಕೂಡ ಇರಬೇಕು. ಓಕೆನಾ, ನಾನೀಗ ರೆಸ್ಯೂಮ್ ಮಾಡಿದೆ ಅಂತಂದರೆ ನಮಗೆಲ್ಲ Validation ಬರುತ್ತೆ. Please enter the full name, please enter the email address, mobile number must be ten digit, mobile number must be ten digit. Of course ಇದು ಎರಡು ಸಲ ಬರ್ತಾ ಇದೆ, ಏನಕ್ಕೆ ಅಂತಂದರೆ ಮಿನಿಮಮ್ ಮ್ಯಾಕ್ಸಿಮಮ್ ಎರಡೂ ಕನ್ಸ್ಟೆಂಟು ಈಕ್ವಲ್ ಇರೋದ್ರಿಂದ ಬರ್ತಾ ಇದೆ. Let's say suppose ನಾನು ಇದಕ್ಕೆ just three three okay nine digit ಕೊಟ್ಟಿದ್ದೀನಿ. ಸೊ ಈಗೇನಾಗುತ್ತೆ ನೋಡೋಣ. ಓಕೆನಾ, ರಿಜಿಸ್ಟರ್ ಕ್ಲಿಕ್ ಮಾಡ್ತೀನಿ. ಓಕೆನಾ, ಇದನ್ನು ಸ್ಕಿಪ್ ಮಾಡ್ತೀನಿ. ಸೊ ಈಗ ನಮಗೆ ಜಸ್ಟ್ ಒಂದೇ ಎರರ್ ಮೆಸೇಜ್ ಬಂದಿದೆ, mobile number must be ten digit. ಆ ಟೆನ್ ಡಿಜಿಟ್ ಇರೋ ತನಕ ನಮಗೆ ಅಲೋ ಮಾಡಲ್ಲ ನಾವು. ಓಕೆನಾ, ನಾನೇನು ಮಾಡ್ತೀನಿ, ಟೆನ್ ಡಿಜಿಟ್ ಪ್ರೊವೈಡ್ ಮಾಡ್ತೀನಿ. ಈಗ ರಿಜಿಸ್ಟರ್ ಕ್ಲಿಕ್ ಮಾಡ್ತೀನಿ, ನೆಕ್ಸ್ಟ್ ಸ್ಕಿಪ್ ಮಾಡ್ತೀನಿ. ಸಿ Okay, still ನಮಗೆ mobile number must be ten digit. One two three four five six seven eight nine ten. Okay, ten ಇದೆ. ಸೊ ನಾವೇನು ಮಾಡೋಣ ಸೊ ನಾವೇನು ಮಾಡೋಣ ಇಮೇಲ್ ಅಡ್ರೆಸ್ಸು ಅದನ್ನೆಲ್ಲ ಪ್ರೊವೈಡ್ ಮಾಡೋಣ. ಇಮೇಲ್ ಅಡ್ರೆಸ್ ಪ್ರೊವೈಡ್ ಮಾಡೋಣ, ಫುಲ್ ನೇಮು ಸಮ್ ನೇಮ್ನ ಪ್ರೊವೈಡ್ ಮಾಡ್ತೀನಿ. ಓಕೆನಾ? ಈಗ ಜಸ್ಟ್ ಸೇವ್ ಆಗುತ್ತಾ ಅಂತ ಡೇಟಾಬೇಸಲ್ಲಿ ಚೆಕ್ ಮಾಡೋಣ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡೋಣ. ಓಕೆನಾ? ಏನಾದರೂ ಎರರ್ ಇದೆನಾ? ಓಕೆ, ಒಂದು ಎರರ್ ಇದೆ. ಏನು ಎರರ್ ಇದೆ? Mobile number must be ten digit. Okay, ten digit ಇದೆ, ಬಟ್ ಏನಕ್ಕೆ ನಮಗೆ ಬರ್ತಿಲ್ಲ? One two three four five six seven eight nine ten. Okay, ten digit ಇದೆ, ಬಟ್ ಸ್ಟಿಲ್ ನಮಗೆ ಏನು ಎರರ್ ಬರ್ತಿದೆ? Enter the full name. Okay, first ಏನು ಮಾಡೋಣ ಅಂತಂದರೆ ಇದನ್ನು ಸ್ಟಾಪ್ ಮಾಡ್ತೀನಿ. ಓಕೆ, ಇನ್ನೊಂದು ಸಲ ರೀಲೋಡ್ ಮಾಡ್ತೀನಿ. Okay, fine. So full ನೇಮ್ನ ಆ್ಯಡ್ ಮಾಡೋಣ. Full name Bharat, email address some random ನಂಬರ್ನ ಕೊಡ್ತೀನಿ, ಪಾಸ್ವರ್ಡ್ ಹಾಗೆ ಇರಲಿ, phone number ten digit enter ಮಾಡೋಣ. ಓಕೆ, ಈಗ ಜಸ್ಟ್ ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ. ಯಾವುದೇ ಥರ ಎರರ್ ಇರಬಾರ್ದು. ಓಕೆ, ಸ್ಟಿಲ್ ನಮಗೇನೋ ಎರರ್ ಬರ್ತಾ ಇದೆ. ಏನು ಮಿಸ್ಟೇಕ್ ಮಾಡಿದ್ದೀವಿ? Mobile number must be ten digit. Okay, ten digit ಇದೆ ಮೊಬೈಲ್ ನಂಬರು, ಬಟ್ ಸ್ಟಿಲ್ ನಮಗೆ ಏನಕ್ಕೆ mobile number value ten, minimum ten digit ಇರಬೇಕು, ಮ್ಯಾಕ್ಸಿಮಮ್ಮು ಟೆನ್ ಡಿಜಿಟ್ ಇರಬೇಕು. Okay, mobile number must be. Okay, first ಏನು ಮಾಡೋಣ ಅಂತಂದರೆ let me close the I D E, will open it again. Sometimes problem ಆಗುತ್ತೆ ಇದು ವ್ಯಾಲಿಡೇಷನಿಂದು. ನಾನು ಒಂದು ಸಲ ಕ್ಲೋಸ್ ಮಾಡಿ ಓಪನ್ ಮಾಡಿದ್ದೀನಿ, ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಈಗ ವಾಪಸ್ ಬ್ರೌಸರಿಗೆ ಹೋಗ್ಬಿಟ್ಟು ನಾವೇನು ಮಾಡೋಣ, ಫುಲ್ ನೇಮ್ ಆ್ಯಡ್ ಮಾಡೋಣ, ಇಮೇಲ್ ಅಡ್ರೆಸ್ ಆ್ಯಡ್ ಮಾಡೋಣ, ಪಾಸ್ವರ್ಡ್ ಹಾಗೇ ಇರಲಿ, ಫೋನ್ ನಂಬರ್ ಓಕೆ ಮಿನಿಮಮ್ಮು ಮತ್ತು ಮ್ಯಾಕ್ಸಿಮಮ್ ಎರಡನ್ನೂ ಕೊಟ್ಟಿದ್ದೀನಿ. ಓಕೆ, ಅದಾದಮೇಲೆ ಡೇಟ್ ಆಫ್ ಬರ್ತ್ ಎಂಟರ್ ಮಾಡೋಣ, ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ರಿಸಿ ರಿಸಲ್ಟಲ್ಲಿ ಸ್ಟಿಲ್ ನಮಗೇನೋ ಎರರ್ ಇದೆ. Okay, I think problem with okay ವಾಪಸ್ ಯೂಸರ್ ಆಬ್ಜೆಕ್ಟಿಗೆ ಹೋಗೋಣ. ಯೂಸರ್ ಆಬ್ಜೆಕ್ಟಲ್ಲಿ ಮಿನಿಮಮ್ ಮೇಲೆ ಕ್ಲಿಕ್ ಮಾಡೋಣ. ಮಿನಿಮಮ್ ಏನಿದೆ ಫಸ್ಟು ಅದನ್ನು ಡಾಕ್ಯುಮೆಂಟೇಷನ್ ಓದೋಣ. The annotated element must be a number whose value must be higher or equal to the specified minimum. Okay, ನಾ ಮಿನಿಮಮ್ಮಿಗೆ ಏನು ಸ್ಪೆಸಿಫೈ ಮಾಡಿದಿಲ್ಲ ಅದಿದೆ. ಓಕೆ, ಸೊ ಅದಾದಮೇಲೆ ಮ್ಯಾಕ್ಸಿಮಮ್ಮಿಗೆ the annotated element must be a number whose value must be lower or equal to the specified maximum. Okay, ನಾವು ಎರಡು ಆ್ಯಡ್ ಮಾಡೋದ್ರ ಬದಲು ಜಸ್ಟ್ ಒಂದನ್ನೇ ಆ್ಯಡ್ ಮಾಡೋಣ. ಓಕೆ, ನಾ ಮಿನಿಮಮ್ ಟೆನ್ ಇರಬೇಕು. Okay, fine.
ಇನ್ ಕೇಸ್ ಏನಾದರೂ ಯೂಸರ್ ಜಾಸ್ತಿ ಕೊಟ್ಟ ಅಂತಂದರೆ ಆಬ್ವಿಯಸ್ಲಿ ಡೇಟಾಬೇಸ್ ಕಡೆಯಿಂದ ಎರರ್ ಬರುತ್ತೆ, ಅದನ್ನು ನಾವು ಹ್ಯಾಂಡಲ್ ಮಾಡ್ಬೋದು. ಓಕೆನಾ? ಸೊ ಈಗೇನು ಮಾಡೋಣ, ಜಸ್ಟ್ ಡಿಬಗ್ ಮಾಡ್ತೀನಿ ಡಿಬಗ್ ಮೋಡಲ್ಲಿ. ಓಕೆ, ಫಸ್ಟ್ ರೀಲೋಡ್ ಮಾಡ್ತೀನಿ. Full name Bharat, email address, okay, password, phone number eight nine. Okay, ten digit ಕರೆಕ್ಟಾಗಿ ಕೊಟ್ಟಿದ್ದೀನಿ ನಾನು. ಓಕೆ, ಅದಾದಮೇಲೆ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊತೀನಿ. ಓಕೆ, ರಿಜಿಸ್ಟರ್ ಕ್ಲಿಕ್ ಮಾಡೋಣ. ಈಗ ಯಾವುದೇ ಥರ ಎರರ್ ಬರಬಾರ್ದು ನಮಗೆ. ಸಿ ಝೀರೋ ಎರರ್ಸ್. ಓಕೆನಾ? ಸೊ ನಾವು ಎರಡು ವ್ಯಾಲಿಡೇಷನ್ನ ಆ್ಯಡ್ ಮಾಡಿದ್ವಿ, ಮಿನಿಮಮ್ಮು ಮ್ಯಾಕ್ಸಿಮಮ್ ಆ್ಯಡ್ ಮಾಡಿದ್ವಿ ಅಂತಂದರೆ ಸಮಥಿಂಗ್ ಏನೋ ರಾಂಗ್ ಇದೆ. ಓಕೆನಾ? ಆ ಕಾಂಬಿನೇಷನ್ನ ನಾವು ಚೆಕ್ ಮಾಡೋಣ, ನೋ ಪ್ರಾಬ್ಲಮ್. ಸೊ ಬಟ್ ಈಗೇನು ಮಾಡೋಣ, ಸೇವ್ ಆಗುತ್ತಾ ಫಸ್ಟು ಚೆಕ್ ಮಾಡೋಣ. ನಾನು ರೆಸ್ಯೂಮ್ ಕ್ಲಿಕ್ ಮಾಡ್ತೀನಿ, ಡೇಟಾಬೇಸಲ್ಲಿ ಸೇವ್ ಆಗಿದೆ. ವಾಪಸ್ ಡೇಸಾ ಡೇಟಾಬೇಸಿಗೆ ಹೋಗ್ಬಿಟ್ಟು ಕ್ವೆರಿನ ಎಕ್ಸಿಕ್ಯೂಟ್ ಮಾಡೋಣ. ಸಿ ನಮಗೆ ಭರತ್ ಆ ಒಂದು ಎಲ್ಲ ವ್ಯಾಲ್ಯೂಸು ಸ್ಟೋರ್ ಆಗಿದೆ ಡೇಟಾಬೇಸಲ್ಲಿ. ಓಕೆನಾ? ನಾವೇನು ಆ ಫೋನ್ ನಂಬರ್ ಎಂಟರ್ ಮಾಡಿದ್ವಲ್ಲ ಅದೆಲ್ಲ ಸೇವ್ ಆಗಿದೆ. ಓಕೆನಾ? ಸೊ ಈ ರೀತಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಅನೋಟೇಷನ್ಸ್ನ ಯೂಸ್ ಮಾಡ್ಬೋದು. ಕಾಂಬಿನೇಷನಲ್ಲೇ ಆ್ಯಡ್ ಮಾಡ ಯೂಸ್ ಮಾಡಬೇಕಾದ್ರೆ ಏನೋ ಎರರ್ ಬರ್ತಾ ಇದೆ, ಅದನ್ನು ನಾವು ಚೆಕ್ ಮಾಡೋಣ. ಓಕೆನಾ? ಫೈನ್. ಸೊ I hope ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೊತೀನಿ, ಯಾವ ರೀತಿ ಡಾಕ್ಯುಮೆಂಟೇಷನ್ನ ಓದಬೇಕು, ಯಾವ ರೀತಿ ರೆಫರೆನ್ಸ್ನ ನೋಡಬೇಕು. ಓಕೆನಾ? ಈ ಎರಡು ಗೈಡ್ನ ಮೇಕ್ ಶೂರ್ that check ಮಾಡಿರಿ. ನೀವು ಫ್ರೀ ಟೈಮಲ್ಲಿದ್ದಾಗ ಓದ್ಕೊಳ್ರಿ. ಮಿನ್ನು ಮ್ಯಾಕ್ಸಿಮಮ್ ಮೇಲೆ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿರಿ. ಓಕೆ, ಹಾಗಾದರೆ ನಿಮಗೆ Validation, ಸರ್ವರ್ ಸೈಡ್ ವ್ಯಾಲಿಡೇಷನ್ಸ್ ಬಗ್ಗೆ ಎಲ್ಲ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಬೇರೆ ಬೇರೆ ನೀವು ಅನೋಟೇಷನ್ಸ್ನ ಎಕ್ಸ್ಪ್ಲೋರ್ ಮಾಡಿರಿ. ಎಸ್ಪೆಷಲಿ ಡೇಟಿಗೆ ಬೇಕಾಗಿರೋ ವ್ಯಾಲಿಡೇಷನ್ಸ್ನ ಎಕ್ಸ್ಪ್ಲೋರ್ ಮಾಡಿರಿ. ಇಲ್ಲಿ ಡೇಟಿಗೆ ಬೇಕಾಗಿರೋ ವ್ಯಾಲಿಡೇಷನ್ಸ್ ಇಲ್ಲಿದೆ, ಫ್ಯೂಚರ್ ಆರ್ ಪ್ರೆಸೆಂಟು, ಫ್ಯೂಚರು. ಓಕೆನಾ? ಈ ವ್ಯಾಲಿಡೇಷನ್ಸ್ನ ಚೆಕ್ ಮಾಡಿರಿ, ವೆರಿ ಇಂಪಾರ್ಟೆಂಟ್. ಯಾಕಂದರೆ ನಾವು ಡೇಟ್ ಆಫ್ ಬರ್ತ್ ಆ್ಯಡ್ ಮಾಡ್ಬೇಕಾದ್ರೆ ಕೂಡ Validation ಮಾಡ್ತೀವಿ. ಡೇಟ್ ಆಫ್ ಬರ್ತ್ ಯಾವಾಗಲೂ ಫ್ಯೂಚರ್ ಡೇಟ್ ಆಫ್ ಬರ್ತ್ ಇರಬಾರ್ದು ಒಬ್ಬ ಪರ್ಸನಿಂದು. ಓಕೆನಾ? ಪಾಸ್ಟ್ ಇರಬೇಕು, ಹೌದಾ? ಸೊ ಅದಕ್ಕೆ ಯಾವ Validation ಆ್ಯಡ್ ಮಾಡ್ತೀವಿ ಅದನ್ನೆಲ್ಲ ಕುತ್ಕೊಂಡು ಎಕ್ಸ್ಪ್ಲೋರ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲೈಂಟ್ ಸೈಡ್ ವ್ಯಾಲಿಡೇಷನ್ನ ಆ್ಯಡ್ ಮಾಡಿಬಿಟ್ಟು ನಾವು ಈ ಒಂದು ಪ್ರಾಜೆಕ್ಟ್ನ ಇಲ್ಲಿಗೆ ರ್ಯಾಪಪ್ ಮಾಡೋಣ. Okay, thank you. Will see you in the next video.